ನಮಸ್ಕಾರ ಎಲ್ಲರಿಗೂ, jyoti jivana kannada vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ನೋಡತ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ಇದು ಜನವರಿ 6ನೇ ತಾರೀಕಿಂದ ವಿಡಿಯೋ. ಅವತ್ತಿನ ದಿನ ನಮ್ಮ ಮನೆಯವ್ರದ್ದು ಬರ್ತಡೇ ಇತ್ತು. ನಾನು ಕಮ್ಯುನಿಟಿ ಪೋಸ್ಟನ್ನು ಹಾಕಿದ್ದೆ, ಭಾಳಷ್ಟು ಜನ ವಿಶ್ ಮಾಡ್ಯಾರಿ. ಎಲ್ಲರಿಗೂ ನಾನು ವಿಡಿಯೋದ ಕಮೆಂಟ್ ಒಳಗೆ thank you ಹೇಳೇನಿ. ಈಗ ನಾನು ಮತ್ತೊಮ್ಮೆ ನಿಮಗೆ ಡೈರೆಕ್ಟಾಗಿ ಹೇಳತ್ತೀನಿ, ವಿಶ್ ಮಾಡಿರುವಂಥ, ಶುಭ ಕೋರಿರುವಂಥ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಗೆಳತಿಯರು ಮತ್ತು ಯಾರ್ಯಾರೆಲ್ಲ ಮತ್ತು ಹೊರಗಿನವರ ಎಲ್ಲ ವಿಶ್ ಮಾಡ್ಯಾರಲ್ಲ, ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗನೆ ಬೆಳಗ್ಗೆ ಸ್ವಲ್ಪ ಹಿಂಡಿ ಮಾಡ್ಕೋಬೇಕಂತ ಮಾಡ್ಕೊಳತ್ತಿದ್ನಿ. ಹಿಂಡಿ, ಶೇಂಗಾದ ಹಿಂಡಿ ಏನಿಲ್ಲ, ಅದ್ರಾಗ ಸ್ವಲ್ಪ ಜೀರಿಗೆ, ಉಪ್ಪು, ಖಾರ, ಬಂಗಿ ಪುಡಿ ಅಂತೀವಿ ನಾವು ಅದನ್ನು, ಕೊತ್ತಂಬರಿ, ಕರಿಬೇವು, ಒಂಚೂರು ಬೆಲ್ಲ, ಹುಣ್ಸಿನ ಹಣ್ಣು ಹಾಕಿ ಭಾಳ ಸಣ್ಣಗೆ ಮಾಡಬಾರ್ದು. ಈ ಥರ ಸ್ವಲ್ಪ ಇದ್ರಗತ್ಲೆ ಇರಬೇಕು, ಉಸ್ಕಿನ ಟೈಪ್ ಇತ್ತಂದ್ರೆ ಐತಲ್ಲ, ಅದು ರೊಟ್ಟಿ ಮತ್ತು ಚಪಾತಿ ಜೊತೆ, ಅನ್ನದ ಜೊತೆ ಎಲ್ಲ ಮಸ್ತ್ ಆಗ್ತೈತಿ. ಮತ್ತು ನಮ್ಮ ಮನೆಯವ್ರಿಗೆ ಶೇಂಗಾದ ಹಿಂಡಿ ಅಂತೂ ಕಂಪಲ್ಸರಿ ಇರಲೇಬೇಕು. ಮೊಸರು ಶೇಂಗಾದ ಹಿಂಡಿ ಜಾಸ್ತಿ ತಿಂತಾರೆ, ರೊಟ್ಟಿ ಚಪಾತಿ ಜೊತೆ ಎಲ್ಲನೂ ಟಿಫಿನ್ಗೆಲ್ಲ ಓದ್ತಿರ್ತಾರೆ. ಹಂಗನ ಮಾಡಿಟ್ಕೊಂಡ್ರೆ ಆಯಿತು. ಒಮ್ಮೆ ಖಾಲಿ ಆದ ತಕ್ಷಣ ಒಮ್ಮೆ ಮಾಡಿಟ್ಕೊಂಡ್ರೆ ಅದು ನಮ್ಗೆ ಟೆನ್ಷನ್ ಇರಂಗಿಲ್ಲ. ಹೆಂಗೂ ಇವತ್ತೊಂದಷ್ಟು ಟೈಮ್ ಸೇವ್ ಆಗಿತ್ತು ನನಗೆ, ಜಲ್ದಿನೇ ಎದ್ದಿದ್ನಿ. ಈಗ ನಮ್ಮ ಮನೆಯವರ ಬರ್ತಡೇ ಇತ್ತು, ಜನವರಿ 6ನೇ ತಾರೀಕಿಂದ ವಿಡಿಯೋ ಇದೆ. ಅವ್ರ ಬರ್ತಡೇ ಐತೆ ಅಂತೇಳಿ ಅವ್ರಿಗೆ ಶಿರಾ ಮತ್ತು ಬಜ್ಜಿ ಮಾಡಿದ್ನಿ. ಶಿರಾ ಬಜ್ಜಿ ಅವ್ರಿಗೆ ಬಜ್ಜಿ ಅಂದ್ರೆ ಭಾಳ ಇಷ್ಟ ಅನ್ನೋ ಕಾರಣಕ್ಕಾಗಿ ಬೆಳಗ್ಗೆ ನಾಷ್ಟಕ್ಕೆ ಬಜ್ಜಿ ಮಾಡಿದ್ನಿ. ಹಂಗೆ ಒಂದಷ್ಟು ನಿನ್ನೆ ಶಾಪಿಂಗನ್ನು ಮಾಡ್ಕೊಂಬಂದಿದ್ನಿ. ಒಂದಷ್ಟು ಪ್ರಾಡಕ್ಟನ್ನು ನಿಮ್ಗೆ ತೋರಿಸ್ತೀನಿ. ಮತ್ತು ಡ್ರೆಸ್ ತೊಗೊಂಬಂದಿದ್ದೆ ಅವ್ರಿಗೆ, ಅದನ್ನು ತೋರಿಸ್ತೀನಿ. ಇವಾಗ ನಿಮ್ಮ ಜೊತೆ ಏನೇನು ತಂದಿದ್ನಿ, ಒಂದಷ್ಟು ಪ್ರಾಡಕ್ಟ್ಗಳು ಅದಾವ ಡಿಮಾರ್ಟ್ ಒಳಗೆಲ್ಲ ಆಫರ್ ಒಳಗೆ ಬರತ್ತವ, ನಿಮ್ಗೆ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ತೋರ್ಸತ್ತಾನೆ. ಹಂಗೆ ನಾಷ್ಟಾಕ ಬಜ್ಜಿ ಮತ್ತು ಶಿರಾ ನಮ್ಮ ಮನೆಯವರು ನಾಷ್ಟ ಮಾಡಿದ್ರು. ಗಡ್ಬಡಿ ಆಗಿತ್ತು ಅವ್ರಿಗೂ, ಯಾಕಂದ್ರೆ ಅವ್ರು ಹೋಗೋಷ್ಟ್ರಾಗ ದೇವ್ರ ಪೂಜೆ ಎಲ್ಲ ಮಾಡಬೇಕು ಅಂಥೇಳಿ ನಾನು ಎಲ್ಲ ಕೆಲಸಗಳು ಮುಗಿಸಿ ಪಟ್ನ ದೇವ್ರ ಪೂಜೆ ಎಲ್ಲ ಮುಗಿಸಿ ಮಾಡಿಕೊಟ್ನಿ. ಭಾಳ ಅವಸರ್ಲೆ ಅವರು ನಾಷ್ಟ ಮಾಡಿ ಅವ್ರಿಗೆ ಟೈಮ್ ಆಗೈತಿ ಅಂತೇಳಿ ಹೊಂಟಿದ್ರು. ಇವಾಗ ನಾನು ನಿಮ್ಗೆ ಏನೇನು ತೊಗೊಂಬನ್ನಿ ಅಂತ ತೋರಿಸ್ತೀನಿ, ನಿಮಗೂ ಹೆಲ್ಪ್ ಆಗ್ಬೋದು. ಆಫರ್ ಒಳಗೆ ಅದು ಇತ್ತಂದ್ರೆ ಒಳ್ಳೆ ಒಳ್ಳೆ ಪ್ರಾಡಕ್ಟ್ಗಳ ತೊಗೊಂಡ ಯೂಸ್ ಮಾಡ್ಬೋದು. ಏನು ತಂದನಿ ಅಂತ ತೋರಿಸ್ತಾನೆ ನೋಡ್ರಿ ಈಗ.
ಮತ್ತು ಮಾಮಾ ಅರ್ತ್ ಪ್ರಾಡಕ್ಟ್ ನಾನು ಫಸ್ಟ್ ಸತಿ ತೊಗೊಂಡಿದ್ದು ಹೋದ ಸಲ ನಿಮ್ಗೆ ತೋರ್ಸೇನಿ. ಈ ಸಲನೂ ಎರಡು ತೊಗೊಂಬನ್ನಿ. ಇದು 500 ಅಂದ್ರೆ 500ಕ್ಕೆ ಎರಡು ಅದಾವ ಇವ. ಅಲ್ಲಿ 600ಕ್ಕೆ ಎರಡು, ರಿಯಲ್ ರೇಟ್ 600ಕ್ಕೆ ಎರಡು ಅದಾವ. ಇಲ್ಲೇ ಆಫರ್ ಒಳಗೆ 500ಕ್ಕೆ ಎರಡು ಸಿಕ್ಕು. ಓಮುಗೂ ಒಂದು ಕಳ್ಸಿದ್ರೆ ಆಯಿತು ಅಂಥೇಳಿ ನಾನು ತೊಗೊಂಡನಿ. ಇದನ್ನ ಇನ್ನೂ ಓಪನ್ ಮಾಡಿಲ್ಲ. ಒಂದು ನೋಡೇನಿ, ಹೋದ ಸತಿ ನಿಮ್ಗೆ ತೋರ್ಸೇನಿ. ಭಾಳ ಚಲೋ ಅದಾವ ಇವ, ರಿಸಲ್ಟನು ಚಲೋ ಅನ್ಸಿತ್ತು ನನಗೆ. ಯಾವ್ದಾರ ಚಲೋ ಇರ್ತೈತಿಲ್ಲ ಅದಕ್ಕೆ ಅದ್ರದ್ದು ರೇಟ್ ಯಾವಾಗಲೂ ಕಾಸ್ಟ್ಲಿನೇ ಇರ್ತೈತಿ.
ಇವೆರಡು ಮಾಮಾ ಅರ್ಥದ್ದು ಸ್ವಲ್ಪ ಆಫರ್ ಒಳಗೈತಿ. ಹೊರಗಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಐತಿ ಮಾಮಾ ಅರ್ತ್ ಪ್ರಾಡಕ್ಟ. ಇಲ್ಲಿ ನೋಡಿ, ಫಸ್ಟ್ ಟೈಮ್ ನಾನು ಮಾಮಾ ಅರ್ಥದ ಕ್ರೀಮ್ ತೊಗೊಂಡಿ. ಇದ್ರ ರೇಟ್ ಏನೈತಿಪ್ಪ ಅಂತಂದ್ರೆ 745 ರೂಪಾಯಿ ಐತಿ ನೋಡ್ರಿ. ಇದ್ರ ರೇಟ ಹೊರಗಡೆ ಅಂಗಡಿ ಒಳಗೆ ಕಾಣ್ಸತೈತಿರ್ಲಿ ಅಂಬಲ್ ನಿಮ್ಗೆ, ಡಿಮ್ ಕಾಣ್ಸಾಕ್ತೈತಿ. ಇದು ರೇಟ ರಿಯಲ್ ರೇಟ 745 ರೂಪಾಯಿ ಐತಿ. ಇದು ಆಫರ್ ಒಳಗೆ 300 350 ಅಂದ್ರೆ 350ಗೆ ಸಿಕ್ತೆ ನನಗಿದ. 745 ಅಂದ್ರೆ ಇದು ಅಂಗಡಿ ಒಳಗೆ ಇದು ಎಷ್ಟು ಐತಲ್ಲ ಪ್ರಾಡಕ್ಟ ಅಷ್ಟಕ್ಕೆ ಕೊಡ್ತಾರೆ. ಇದನ್ನು ನೀವು ಅಂಗಡಿ ಒಳಗೆ ತೊಗೊಳಕ್ಕೆ ಹೋದ್ರೆ 750 ಕೊಡ್ತಿರ್ಬೋದು. ಇದನ್ನ ನಾ ಕೇಳಿಲ್ಲ, ಅಷ್ಟಕ್ಕೆ ಕೊಡ್ತಾರೆ. ಭಾಳ 50 ರೂಪಾಯಿ ಬಿಟ್ಟು 700 ಇಲ್ಲ 600ಕ್ಕೆಲ್ಲ ಕೊಡ್ತಾರೆ. ಇದು 300 3.5 ಏನೋ ಬಿತ್ತು ನನಗಿದು. ಇದು ಚಲೋ ಅನಿಸಿತ್ತು. ಅಷ್ಟು ಕಾಸ್ಟ್ಲಿ ಐತಿ ಇದು, ಒಂದು ಸಾರಿನ ಬರ್ತಿತ್ತು. 350 ಅಂದ್ರೂ ಏನು ಕಡಿಮೆ ಅಲ್ಲ. ಇನ್ನು ನಾನು ನೋಡ್ರಿ ಓಪನ್ನೂ ಮಾಡಿಲ್ಲ ಇದನ್ನ. ಭಾಳ ಕಾಸ್ಟ್ಲಿ ಐತೆ ಅನ್ನೋ ಕಾರಣಕ್ಕೆ ನಾನು ಯಾವಾಗೂ ತೊಗೋತಿರ್ಲಿಲ್ಲ ಇದನ್ನ. ಬೇರೆ ನಾನು ರೆಗ್ಯುಲರ್ ಕ್ರೀಮ ಜಾಸ್ತಿ ಅಂದ್ರೆ ಭಾಳ ವರ್ಷದಿಂದ ನಾನು ಫೇರ್ ಆ್ಯಂಡ್ ಲವ್ಲಿನ ಯೂಸ್ ಮಾಡ್ಕೋತ ಬಂದೀನಿ, ಅದನ್ನ ಮಾಡ್ತಿದ್ನಿ. ಈ ಸಲ ನೋಡು ಕ್ರೀಮ್ ಸಿಕ್ತು, ತೊಗೋಬೇಕು ಅನ್ಸಿತ್ತು. ಇನ್ನು ನಾನು ಈಗ ನಿಮ್ಮ ಮುಂದೆ ಪ್ಯಾಕ್ ಓಪನ್ ಮಾಡತ್ತೇನೆ ನೋಡಿರಿ. ಇಷ್ಟು ಕಾಸ್ಟ್ಲಿ ಐತೆ ಅಂದಮೇಲೆ ಚಲೋ ಇರ್ಬೇಕಂತ ಅನಿಸ್ತೈತಿ. ಕಡಿಮೆ ಚಲೋ ಇಲ್ಲ, ಕಾಸ್ಟ್ಲಿ ಒಳಗೆ ಚಲೋ ಇರ್ತಾವೆ ಅಂತೇನಿಲ್ಲ, ಕೆಲವೊಂದು ಅವು ಚಲೋ ಇರ್ತಾವೆ. ಇದ್ರದ್ದು ಭಾಳ ಕೇಳಿದ್ನಿ, ಅದಕ್ಕೆ ತೊಗೋಬೇಕಂತ ಈ ಸಲ ಕ್ರೀಮ್ ಇದನ್ನ ಯೂಸ್ ಮಾಡ್ಬೇಕಂತ ತೊಗೊನಿ. ಹಂಗೆ ಮತ್ತು ಡಾಬರ್ ಆಮ್ಲ ಇದಂತೂ ಯಾವಾಗೂ ಆಫರ್ ಒಳಗೆ ಇರಂಗೇ ಇಲ್ಲ. ಇದೇನು ರೇಟ್ ಐತೆ ಅದ ಐತಿ, ಇದಿರೋದನ್ನು ಹೇಳತ್ತಾನೆ. ಇದು ಯಾವಾಗಲೂ ಆಫರ್ ಒಳಗೆ ಇರಂಗಿಲ್ಲ. 225 ರೂಪಾಯಿ ಇದ್ರ ರೇಟ. ಇದನ್ನು ನಾನು ರೆಗ್ಯುಲರಾಗಿ ಇದನ್ನೇ ಯೂಸ್ ಮಾಡ್ತೇನೆ. 10 ವರ್ಷನ ಜಾಸ್ತಿನೇ ಆಗಿರ್ಬೋದು ಇದನ್ನು ಯೂಸ್ ಮಾಡಕತ್ತ. ಇದೇನು ಆಫರ್ ಒಳಗಿಲ್ಲ, ಅದ ರೇಟಿಗೆ ಸಿಗ್ತದೆ ಸೇಮ. ಮತ್ತು ಇವು ಸೇಲ್ ಅಂದ್ರೆ ಜಲ್ದಿನೂ ಸೇಲ್ ಆಗಿರ್ತಾವೆ, ಇವು ಸಿಗಂಗೂ ಇಲ್ಲ, ಭಾಳ ಮುಷ್ಕಿಲ್ ಇವ. ಅಲ್ಲಿ ಸಿಗ್ಬೇಕಾರ ಖಾಲಿ ಆಗ್ಯಾವ್ರಿ, ಸೇಲ್ ಆಗ್ಯಾವ್ರಿ, ಇವತ್ತ ಹೋಗ್ಯಾವ್ರಿ ಅಂತ ಹೇಳ್ತಿರ್ತಾರೆ. ದೊಡ್ಡ ಥರ ಜಾಸ್ತಿ ಒಂದು ತಿಂಗಳ ಮ್ಯಾಲೆನ ಹೋಗ್ತೈತಿ. ಇದನ್ನ ಯೂಸ್ ಮಾಡಿರ್ತಾನೆ, ಚಲೋ ಐತಿ ಇದು ಆಯಿಲ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಬಾಕಿ ಗ್ರೋಸರಿ ಏನೈತಿ ಅದನ್ನೆಲ್ಲ ಎತ್ತಿ ಇಟ್ಬಿಟ್ನಿ. ಅದೇನು ಒಂದಷ್ಟು ಆಫರ್ ಕಡಿಮೆ ಹೆಚ್ಚ ಇರ್ತಾವೆ. ಆದರೆ ಈ ಪ್ರಾಡಕ್ಟ್ಗಳು ಏನದಾವಲ್ಲ ಇವ ನಿಮ್ಗೆ ಹೊರಗೆ ಅಂಗಡಿ ಒಳಗೆಲ್ಲ ಭಾಳ ಕಾಸ್ಟ್ಲಿ ಸಿಗ್ತಿರ್ತಾವೆ ಬಾಡಿ ಲೋಷನ್ ಅದು. ಅದಕ್ಕೆ ಒಂದ್ಸಲ ಮಾಲ್ಗಳಿಗೆ ಹೋಗಿ ತಗೋರಿ, ಬೈ ಒನ್ ಗೆಟ್ ಒನ್ ಅದು ಅದಾವ ಈಗ ನಡ್ತೈತಿ ಇದು ಆಫರ್, ತೊಗೊಂಬರ್ರಿ ಅಂತ ಹೇಳೋ ಕಾರಣಕ್ಕಾಗಿ ನಾನು ನಿಮ್ಗೆ ತೋರಿಸಿದ್ನಿ ಅಷ್ಟೆ. ಹಂಗೆ ಮತ್ತು ನಮ್ಮ ಮನೆಯವರ ಬರ್ಡೇ ಇತ್ತು ನಾಳೆ ಜನವರಿ 6ಕ್ಕೆ. ಅದಕ್ಕೆ ನಾ ಅವ್ರಿಗೆ ಟೀ ಶರ್ಟ್ ತೊಗೊಂಡು ಮಾಲೊಳಗೆ. ಇದು ಚಲೋ ಅನ್ಸಿತ್ತು ನನಗೆ, ಕ್ವಾಲಿಟಿನೂ ಭಾಳ ಚಲೋ ಐತಿ. 400 ಏನೋ ಐತಿ ಇಷ್ಟು ಇದ್ರ ರೇಟ ಅಷ್ಟೆ. ವಿಶು ಎಲ್ಲ ಟ್ಯಾಗ ಕಟ್ ಮಾಡಿ ಬಿಟ್ಟಿರ್ತಾನು, ಉಳ್ಸಿರಂಗೆ ಇಲ್ಲ. ತಂದು ಗಜ್ಜಿಗೆ ಮೊದಲು ಅದ ಕೆಲಸ ಒಂದ, ಏನು ಸರಿಯಾಗಿ ಕಾಣಿಸ.
399, 400 ರೂಪಾಯಿ. ಚಲೋ ಐತಿ, ಕ್ವಾಲಿಟಿ ಚಲೋ ಐತಿ ಇದು. ಇದಿಷ್ಟ ಆಯ್ತು ನಂಗೆ. ಆಮೇಲೆ ಒಮ್ಮಗ್ನು ಒಂದು ಶರ್ಟ್, ಇದು ನೋಡಿದ ತಕ್ಷಣ ನನಗೆ ಈ ಶರ್ಟ್ ಇಷ್ಟ ಆಯಿತು. 500 ರೂಪಾಯಿ, ಕ್ವಾಲಿಟಿ ಭಾಳ ಚಲೋ ಐತಿ. ಅದಕ್ಕೇ ಇದನ್ನು ತೊಗೋಬೇಕು ಅಂತೇಳಿ ತೊಗೊನಿ. 499, 500 ರೂಪಾಯಿ ಅಂದ್ರೆ ಚಲೋ. ಡೈಲಿ ಯೂಸಿಗೆ ಹಾಕೋಬೋದು. ಡೈಲಿ ಎಲ್ಲ ಟ್ಯೂಷನ್ ಕ್ಲಾಸಿಗೆ ಅದು ಹೋಗ್ತಿರ್ತಾನಲ್ಲ, ಅಲ್ಲಿ ಅದು ಹಾಕೋತಾನ. ಚಂದ ಅನ್ಸಿತ್ತು ಕಲರ, ಅವಂಗ ಸೂಟ್ ಆಗ್ತೈತಿ ಅಂಥೇಳಿ ತೊಗೊಂಡು. ಅಲ್ಲಿ ಹೋದ್ಮೇಲೆ ಅವನು ಸ್ವಲ್ಪ ಕಪ್ಪಾಗ್ಯಾನು, ಅದಕ್ಕೆ ಇರ್ಲಿ ಚಲೋ ಅನ್ಸಿತ್ತು ನಂಗೆ ಇದನ್ನೊಂದು ತೊಗೊನಿ. ಮತ್ತು ನಮ್ಮ ಮನೆಯವ್ರಿಗೆ ಒಂದು ಶರ್ಟ್, ಇದು ನನ್ನ ಚಾಯ್ಸ್ ಶರ್ಟ, ಇದು ಒಂದು ತೊಗೊನಿ. ಪ್ಯಾಂಟ್ ಅದು ಅವ್ರ ಚಾಯ್ಸಿಗೆ ತಕ್ಕಂಗೆ ತೊಗೊಂಡ್ರು, ಬೆಲ್ಟ ಪ್ಯಾಂಟ ಅವೆಲ್ಲನೂ, ಶೂಸ್ ಅದು ಏನೇನು ಅದಾವಲ್ಲ ಅವ್ರು ತಮಗೆ ಹೆಂಗೆ ಬೇಕೋ ಹಂಗೆ ತೊಗೊಂಡ್ರು. ಶರ್ಟ್ ಏನೈತಲ್ಲ, ಪ್ರತಿ ವರ್ಷ ಅವ್ರ ಬರ್ತಡೇಗೆ ನನ್ನ ಚಾಯ್ಸ್ ಅದನ್ನೇ ಆಗಿರ್ತೈತಿ ಶರ್ಟ. ಹೋದ ಸತಿ ಅವ್ರಿಗೆ ಗೊತ್ತಿಲ್ಲದ ಆನ್ಲೈನ್ದಾಗ ಆರ್ಡ್ರ್ ಮಾಡಿ ತರಿಸಿದ್ದೀವಿ ಓಂಕಾರ ಇದ್ದವಾಗ. ಅದು ಭಾಳ ಇಷ್ಟ ಆಗಿತ್ತು ಅವ್ರಿಗೆ, ಭಾಳ ಪ್ರೀತಿಯಿಂದ ಹಾಕೊಂಡ್ರು, ಅವ್ರಿಗೆ ಅಷ್ಟೇ ಚಂದ ಆಗ್ತಿತ್ತದ. ಹಂಗೆ ಇದು ನಾವೇ ಎಲ್ಲಿ ದುಡ್ಡು ತಂದು ಅವ್ರಿಗೆ ಗಿಫ್ಟ್ ಕೊಡ್ಸೋದು, ಅವ್ರ ಜೇಬಿಂದ ದುಡ್ಡಿಂದ್ರನ ಅವ್ರಿಗೆ ಗಿಫ್ಟ್ ಕೊಡ್ಸೋದು. ಆದ್ರೆ ಇದು ತಗೋರಿ ಚಂದ ಐತೆ ಅಂತ ಹೇಳಿದ ಗಜ್ಗೆ ಅವರು ತೊಗೊಂಡ್ಬಿಟ್ಟಿರ್ತಾರೆ. ಇದು ನಾನು ನಮ್ಮ ಮನೆಯವ್ರಿಗೆ ಕೊಡಿಸಿರುವಂಥ ಗಿಫ್ಟ್ಗಳಿವ. ಅವ್ರೇನು ಬ್ಯಾಡ ಅಂತಿರ್ತಾರೆ, ಇದೆಲ್ಲ ಯಾಕೆ ಬ್ಯಾಡ ಅಂತಿರ್ತಾರೆ. ಅದು ನನ್ನ ಖುಷಿ, ನನ್ನ ಇಷ್ಟ. ಅವ್ರಿಗೆ ಒಮ್ಮು ಇದ್ದಂದ್ರೆ ಎಲ್ಲ ಅವನ ಮಾಡ್ತಾನೆ ಡೆಕೋರೇಷನ್. ಅವ್ರ ಪಪ್ಪ ಬರೋದ್ರಾಗ ಡೆಕೋರೇಷನ್ ಮಾಡಿರ್ತಾನೆ, ಕೇಕ್ ಆರ್ಡ್ರ್ ಕೊಟ್ಟು ಬಂದಿರ್ತಾನೆ. ಕೇಕ್ ಅವ್ರಿಗೆ ಗೊತ್ತೇ ಇರಂಗಿಲ್ಲ, ಅವ್ರು ಬರೋದ್ರಾಗ ನಾವು ಎಷ್ಟು ಸರ್ಪ್ರೈಸ್ ಕೊಡ್ತಿದ್ವಿ. ಓಂಕಾರ ಇದ್ರೆ ನನಗೆ ಹೆಲ್ಪ್ ಆಗ್ತಿತ್ತು. ಈಗ ನಾವು ಒಬ್ಬೇಕನ್ನ ನಾ ಹೊರಗೂ ಜಾಸ್ತಿ ಹೋಗಂಗಿಲ್ಲ, ಅಷ್ಟು ನಾನು ಇವ್ರಿಲ್ದ ಬಜಾರ್ಕೆಲ್ಲ ಹೋಗಂಗಿಲ್ಲ, ಮಾರ್ಕೆಟಿಗೆ ಅದು ನಂಗೆ ಅಷ್ಟು ಇದನ್ನ ಆಗಂಗಿಲ್ಲ ಕಂಫರ್ಟ್ ಅಂತ. ಅದಕ್ಕೆ ಓಂಕಾರ ಇದ್ದಂದ್ರೆ ಆರ್ಡ್ರ್ ಕೊಟ್ಟು ಬರ್ತಾನು ಕೇಕ್ ಅಥವಾ ಅವ್ರ ಪಪ್ಪ ಬರೋದ್ರಾಗ ಫುಲ್ ಬ್ಯಾಡ ಅಂದ್ರೆ ಕೇಳಂಗಿಲ್ಲ, ಬಲೂನ್ ಎಲ್ಲ ತಂದಿರ್ತಾನೆ. ಬ್ಯಾಡಪ್ಪ ಆತ ಅವ್ರಿಗೆ ಇಷ್ಟ ಆಗಂಗಿಲ್ಲ ಅಂದರು ಬಲೂನ್ ಎಲ್ಲ ಹಾಕಿರ್ತಾನೆ, ಮನೆಯೆಲ್ಲ ಕೇಕ್ ತಂದಿರ್ತಾನೆ. ಆನ್ಲೈನ್ದಾಗ ಆರ್ಡ್ರ್ ಮಾಡಿ ಅವನ ಶರ್ಟ್ ಎಲ್ಲ ಬುಕ್ ಮಾಡಿರ್ತಿದ್ದ ಅವ್ರ ಪಪ್ಪಾಗ, ಟೀ ಶರ್ಟ ಶರ್ಟ ಇದಿರಲಿ ಇದಿರಲಿ ಅಂಥೇಳಿ ತೊಗೊಂಬಂದಿರ್ತಾನೆ. ಏನೇನೆಲ್ಲ ತಂದಿರ್ತಾನೆ. ಮನೆ ಬಾಜುಕ ಕೇಕ್ ಎಲ್ಲ ಬೇಕ್ರಿ ಇತ್ತವಾಗ ಹೋಗಿ ತೊಗೊಂಬಂದು ಅವ್ರು ಬರೋಷ್ಟ್ರಾಗನ ಎಷ್ಟು ಚಂದ ಆಚರಣೆ ಮಾಡ್ತಿದ್ದವ, ಫುಲ್ ಸೆಲೆಬ್ರೇಟ್ ಮಾಡ್ತಿದ್ದ. ಅವ್ನಿಗೆ ಭಾಳ ಇಷ್ಟ ಪಪ್ಪನ ಬರ್ತಡೇ. ನನಗೇನು ಮಾಡ್ತಿರ್ಲಿಲ್ಲ, ಒಂದು ವಿಶುನು ಮಾಡ್ತಿರ್ಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನನ್ನ ಬರ್ತಡೇ ನನಗಾರ ಏನೂ ಮಾಡಂಗಿಲ್ಲ, ಪಪ್ಪಾಗೆಲ್ಲ ಮಾಡ್ತಿಲ್ಲ ಅದು ಕೇಳ್ತಿದ್ನಿ, ಎಲ್ಲ ಮಾಡ್ತಿದ್ದವ. ಅಷ್ಟು ಖುಷಿ ಅವಂಗ. ಫಾದರ್ಸ್ ಡೇಕ ಮತ್ತು ಪಪ್ಪನ ಬರ್ತಡೇಕ ಅವರು ಅಷ್ಟು ಖುಷಿ ಖುಷಿಯಾಗಿ ಗ್ರೀಟಿಂಗ್ ಮಾಡೋದು, ಅವ್ರ ಪಪ್ಪಾಗ ಅವ್ರ ಪಪ್ಪ ಹೇಳೋಕೊಡ್ದನ ವಿಶ್ ಮಾಡೋದು ಹಾಸ್ಗ್ಯಾಗ. ಅವ್ರ ಪಪ್ಪ ಡ್ಯೂಟಿಂದ ಬಂದ ತಕ್ಷಣ ಅವ್ರಿಗೆ ಒಂದ್ರ ಮೇಲೆ ಒಂದು ಸರ್ಪ್ರೈಸ್ ಕೊಡ್ತಿದ್ದ ಓಂಕಾರ. ಅವ್ನು ನನಗೆ ಮೊದಲೇ ಹೇಳಿರ್ತಾನೆ, ಆರ್ಡ್ರ್ ಮಾಡಿ ತರ್ಸ್ ಪಪ್ಪಾಗ ಗೊತ್ತಿಲ್ದಂಗೆ ಡ್ರೆಸ್ ಅತ್ತ, ಅದು ನೀ ಇದ್ರೆ ಚಲೋಪ್ಪ ನಂಗೇನು ಗೊತ್ತಾಗಂಗಿಲ್ಲ ಅಂಥೇಳಿ ನಾನು ಆರ್ಡ್ರ್ ಮಾಡಿರಲಿಲ್ಲ. ಅವ್ರನ್ನ ಕರ್ಕೊಂಡು ಹೋಗಿ ತೊಗೊಂಬನ್ನಿ. ಅವ್ರಿಗೆ ಆ್ಯಕ್ಚುಲಿ ಅದೇ ಅವ್ರ ಪಾಪ ನಾವು ಮದುವೆ ಆಗಿ ಬಂದಮೇಲೆ ನಾ ಅವ್ರಿಗೆ ಪ್ರತಿ ವರ್ಷ ಸರ್ಪ್ರೈಸ್ ಈ ಥರ ಏನಾರು ಗಿಫ್ಟ್ ಅವ್ರ ಬರ್ತಡೇ ಸೆಲೆಬ್ರೇಷನ್ ಮಾಡೋದು ನನಗಿಷ್ಟ, ಅವ್ರಿಗೆ ಖುಷಿ ನನಗೆ. ನಾ ಹೇಳಿದ್ನೆಲ್ಲ, ಜನವರಿ ತಿಂಗಳು ಬಂದ್ರೆ ನನಗೆ ಒಂಥರ ಖುಷಿ, ಅವ್ರದ್ದು ಸೆಲೆಬ್ರೇಟ್ ಮಾಡೋಕೆ, ಅವ್ರ ಬರ್ತಡೇ ಮಾಡೋಕೆ ಭಾಳ ಖುಷಿ ಪಡ್ತೇನೆ ನಾನು.
ನಮಗೆ ಅಷ್ಟೆಲ್ಲ ಮಾಡ್ತಿರ್ತಾರೆ ಅವ್ರು, ಬರ್ತಡೇ ಅದು ಇದು ಬೇಡಿದ್ದೆಲ್ಲ ಕೊಡಿಸ್ತಿರ್ತಾರೆ. ಪಾಪ ನಾವು ಇಷ್ಟಾರ ಮಾಡಬಾರ್ದೇನು ಅಂತೇಳಿ ಇವು ತೊಗೊನಿ. ಮತ್ತು ಇನ್ನೊಂದು ಫಂಕ್ಷನ್ ಐತಿ, ಅದೇನಂತ ನಿಮ್ಗೆ ನೆಕ್ಸ್ಟ್ ಹೇಳ್ತಾನೆ. ಆವಾಗ ಇಬ್ಬರದು ಶಾಪಿಂಗ್ ಐತಿ, ಅವಾಗ ಅವ್ರದ್ದು ಐತಿ ನಂದು ಐತಿ. ಅವಾಗ ಬೇರೆ ಬೇರೆ ಪ್ಲ್ಯಾನ ಶಾಪಿಂಗ್ ಅದಾವು, ಅದನ್ನ ಹೇಳೀನಿ ಅವ್ರಿಗೆ. ಅವಾಗ ಮತ್ತೆ ಚಲೋ ಚಲೋ ಬೇರೆ ಬೇರೆ ಡ್ರೆಸ್ ತೊಗೊಳಕ್ರಿ ರೀ, ಈಗ ಇವೆರಡು ತಗೋರಿ ಅಂಥೇಳಿ ನಾನು ಕೊಡ್ಸೀನಿ. ಹೆಂಗದಾವು ಅಂತ ಹೇಳ್ರಿ. ಪ್ರಾಡಕ್ಟ್ ಬಗ್ಗೆ ನಿಮಗೆ ಏನು ಅನಿಸಿತ್ತು ಅಂತ ಕಮೆಂಟ್ ಮೂಲಕ ಹೇಳ್ರಿ. ಯಾರಿಗಾರೆ ಹೆಲ್ಪ್ ಆಗ್ತಿದ್ರೆ ಸಮೀಪ ಇದ್ರೆ ಹೋಗಿ ತೊಗೊಂಡು ಇಟ್ಕೋರಿ. ಭಾಳ ಕಾಸ್ಟ್ಲಿ ಇರೋ ರೇಟ್ ಅವು ಅಂಗಡಿ ಒಳಗೆ ತೊಗೊಂಡ್ರೆ, ನಿಮಗೆಲ್ಲ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗ್ತಾವೆ. ಇದೇನು ಯಾವುದೋ <laughs> ಅಡ್ವರ್ಟೈಸ್ ಎಲ್ಲ ಏನಿಲ್ಲ, ಹಂಗೆ ನನಗೆ ಚಲೋ ಅನಿಸಿತ್ತು, ನಿಮಗೂ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕಾಗಿ ಹೇಳೀನಿ. ಆಯಿತು, ಇನ್ನು ಮನೆ ಕೆಲಸಗಳದಾವ, ಎಲ್ಲ ಇನ್ನೂ ಸಾಮಾನುಗಳು ಎತ್ತಿಡ್ಬೇಕು, ಹಂಗೆ ತಂದು ಇಟ್ಬಿಟ್ಟೇನಿ. ಅದು ತಂದು ಇಟ್ಗಜ್ಗೆ ವಿಷಯ ಎಲ್ಲ ತಿನ್ನಕ್ಕೆಲ್ಲ ಹರಿದು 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 ಇಟ್ಬಿಟ್ಟಿರ್ತಾನೆ, ಓಪನ್ ಮಾಡಿ ಮಾಡಿ ಅವೆಲ್ಲ ಎತ್ತಿಡಬೇಕು. ಅದಾದಮೇಲೆ ಬಾಕಿ ಕೆಲಸಗಳು.
ನಾನು ಸಾಯಂಕಾಲ ಹೊರಗೆ ಯಾವ್ದಾರ ರೆಸ್ಟೋರೆಂಟ್ಗೆ ಊಟಕ್ಕೆ ಹೋಗೋನು, ಅಡ್ಗೆ ಮಾಡಬೇಡ ಅಂತ ನಮ್ಮ ಮನೆಯವ್ರು ಕಾಲ್ ಮಾಡಿದ್ರು. ಅದಕ್ಕೆ ನಾವು ಹೊರಗಡೆ ಹೋಗ್ಬೇಕಂತ ಹೊಂಟಿದ್ದೀವಿ. ವಿಶು ರೆಡಿ ಆಗಾಕತ್ತಿದ್ದ, ಶೂಸ್ ಎಲ್ಲ ಹಾಕೊಂಡು ಹೊಸ ಶೂಸ್ ತೊಗೊಂಬಂದಿದ್ದವ ಮೊನ್ನೆ ಅವ್ರ ಪಪ್ಪಾರ ಜೊತೆ ಹೋಗಿ ಅವ್ರು ತೊಗೊಳಾಕ್ತಿರು, ನನಗೂ ಬೇಕಂತ ಅವ್ನಿಗೆ ಇದ್ರು ಮತ್ತೆ ತೊಗೊಂಬಂದಿದ್ದ. ಅದಕ್ಕೆ ಅವ್ನು ಖುಷಿ ಹಾಕೊಂಡು ರೆಡಿ ಆದ. ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. Thank you for watching.